ನಮಸ್ಕಾರ ಗೆಳೆಯರೇ, 18 ಏಪ್ರಿಲ್ 1336ರಲ್ಲಿ ತುಂಗಭದ್ರಾ ನದಿಯ ದಕ್ಷಿಣ ದಡದ ಮೇಲೆ ಕರ್ನಾಟಕದ ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯ ಎನಿಸಿಕೊಂಡಿರುವ Vijayanagar ಸಾಮ್ರಾಜ್ಯವನ್ನು hakka bukka ಅವರು ಸ್ಥಾಪನೆ ಮಾಡುತ್ತಾರೆ. ಕೇವಲ ಒಂದು ನಗರವಾಗಿರುವ ಹಂಪಿಯು Vijayanagar ಸಾಮ್ರಾಜ್ಯವಾಗಿ ಬೆಳೆಯಿತು. Vijayanagar ಸಾಮ್ರಾಜ್ಯ ಸೃಷ್ಟಿಯಾದ ಸಂದರ್ಭದಲ್ಲಿ ಹಂಪಿಯನ್ನ ಕಿಷ್ಕಿಂದಿ ಎಂದು ಕರೆಯುತ್ತಿದ್ದರು. ಈ Vijayanagar ಸಾಮ್ರಾಜ್ಯವನ್ನು 4 ರಾಜಮನೆತನಗಳು ಆಳಿವೆ. ಅದರಲ್ಲಿ ಮೊದಲನೆಯ ರಾಜಮನೆತನ ಸಂಗಮ ವಂಶ. ಈ ಸಂಗಮ ವಂಶವು ಕ್ರಿಸ್ತಶಕ 1336ರಿಂದ ಕ್ರಿಸ್ತಶಕ 1486ರವರೆಗೆ Vijayanagar ಸಾಮ್ರಾಜ್ಯವನ್ನು ಆಳಿದೆ. ಈ ಸಂಗಮ ವಂಶದ ಪ್ರಸಿದ್ಧ ದೊರೆಗಳನ್ನು ನೋಡುವುದಾದರೆ ಒಂದನೆಯ harihar ಬುಕ್ಕರಾಯ, ಎರಡನೆಯ harihar ಪ್ರೌಢದೇವರಾಯ. ಇವರು ಸಂಗಮ ವಂಶದ ಅತ್ಯಂತ ಶ್ರೇಷ್ಠ ದೊರೆಗಳಾಗಿದ್ದರು. ಎರಡನೆಯ ಹರಿಹರನ ಬಗ್ಗೆ ತಿಳಿದುಕೊಳ್ಳುವುದಾದರೆ ಬುಕ್ಕನ ಮಗನೇ ಎರಡನೆಯ harihar. 27 ವರ್ಷಗಳ ಕಾಲ ಈತ Vijayanagar ಸಾಮ್ರಾಜ್ಯವನ್ನು ಆಳಿದನು. ವೇದಗಳ ಬಾಹ್ಯ ಲೇಖನ ಹರಿಹರನ ಕಾಲದಲ್ಲಿ ಪೂರ್ಣಗೊಂಡಿತು. ಹೀಗಾಗಿ ವೈದಿಕ ಮಾರ್ಗ ಸ್ಥಾಪನಾಚಾರ್ಯ ಎಂಬುದು ಹರಿಹರನ ಬಿರುದಾಗಿತ್ತು. ಸಾಮ್ರಾಜ್ಯದ 26 ಪ್ರಮುಖ ನಗರಗಳಲ್ಲಿ ಸಂತೆಗಳನ್ನು ವ್ಯವಸ್ಥೆಗೊಳಿಸಿದ್ದನು. ನಂತರ ಸಂಗಮ ವಂಶದ ಮತ್ತೊಬ್ಬ ಶ್ರೇಷ್ಠ ದೊರೆಯೆಂದರೆ ಎರಡನೆಯ ದೇವರಾಯ. ಈತನಿಗಿದ್ದ ಇನ್ನೊಂದು ಹೆಸರು ಪ್ರೌಢದೇವರಾಯ. ಸಂಗಮ ವಂಶದಲ್ಲಿಯೇ ಅತ್ಯಂತ ಶ್ರೇಷ್ಠ ದೊರೆ ಎನಿಸಿಕೊಂಡಿದ್ದಾನೆ ಈತ. ಈತ ಗಜಬೆಂಟೆಗಾರ ಎಂಬ ಬಿರುದನ್ನು ಹೊಂದಿದ್ದನು. ಇವನು ದಕ್ಷಿಣದಲ್ಲಿ ವಿಜಯ ಸಾಧಿಸಿದ್ದರಿಂದ ದಕ್ಷಿಣಾಪಥ ಚಕ್ರವರ್ತಿ ಎನಿಸಿಕೊಂಡನು. ಈತನ ಆಸ್ಥಾನದಲ್ಲಿ ಸಂಸ್ಕೃತ ಕವಿ ಡಿಂಡಿಮ ಮತ್ತು ಕನ್ನಡದ ಕವಿ ಲಕ್ಕಣ್ಣ ಇದ್ದರು. ಕ್ರಿಸ್ತಶಕ 1446ರಲ್ಲಿ ಎರಡನೆಯ ದೇವರಾಯನ ಮರಣದ ನಂತರ ದುರ್ಬಲ ಅರಸರಿಂದಾಗಿ ಸಂಗಮ ವಂಶವು ಸಂಪೂರ್ಣವಾಗಿ ನಾಶವಾಗಿ ಹೋಯಿತು. ನಂತರ Vijayanagar ಸಾಮ್ರಾಜ್ಯವನ್ನು ಆಳಿದ ಮತ್ತೊಂದು ಶ್ರೇಷ್ಠ ಸಂತತಿ ಎಂದರೆ ಅದು tuluva santati. ತುಳುವ ಸಂತತಿಯ ನರಸಾನಾಯಕನ ಹಾಗೂ ಎರಡನೆಯ ಸತಿ ನಾಗಲಾಂಬಿಕೆಯ ಪುತ್ರನಾಗಿ Vijayanagar ಸಾಮ್ರಾಜ್ಯದಲ್ಲಿ ಅತ್ಯಂತ ಶ್ರೇಷ್ಠ ನಾಯಕನಾದ ಶ್ರೀಕೃಷ್ಣ ದೇವರಾಯನು ಹುಟ್ಟುತ್ತಾನೆ. ಈತನು Vijayanagar ಸಾಮ್ರಾಜ್ಯದ ಅರಸರಲ್ಲಿಯೇ ಅತ್ಯಂತ ಶ್ರೇಷ್ಠ ಅರಸನಾಗಿದ್ದನು. ಅಶೋಕ, ಚಂದ್ರಗುಪ್ತ, ಹರ್ಷವರ್ಧನನ ಸಾಲಿನಲ್ಲಿ ನಿಲ್ಲುವ ಈತನು 20 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದ್ದಾನೆ. ರಾಬರ್ಟ್ ಸುವೆಲ್ ಹೇಳುವಂತೆ ಕೃಷ್ಣದೇವರಾಯನು ಅಸಾಮಾನ್ಯ ಪರಾಕ್ರಮಿಯಾಗಿದ್ದನು, ಚತುರ ಸೇನಾನಿ ಮತ್ತು ರಾಜತಂತ್ರ ನಿಪುಣನಾಗಿದ್ದನು ಎಂದು ವರ್ಣಿಸಿದ್ದಾನೆ. ವಿಜಯಪುರ ಸುಲ್ತಾನನಿಂದ ಗೆಲ್ಲಲು ಪೋರ್ಚುಗೀಸರಿಗೆ ನೆರವು ನೀಡುವ ಮೂಲಕ ವ್ಯಾಪಾರ ಸಂಬಂಧವನ್ನು ಬೆಳೆಸಿದನು. ಉದಯಗಿರಿ ಕೋಟೆಯನ್ನು ಈತನು ಆಕ್ರಮಿಸಿದನು. ಉದಯಗಿರಿಯನ್ನು ಗೆಲ್ಲುವಾಗ ಶ್ರೀಕೃಷ್ಣ ದೇವರಾಯನು ಹೇಳುತ್ತಾನೆ, ನಾನು ಗೆಲ್ಲಲಾರದಂಥ ಪ್ರಬಲವಾದ ಕೋಟೆಯೇ ಇದು.
ಒಂದೇ ದಿನದಲ್ಲಿ ಈ ಕೋಟೆಯನ್ನು ಗೆದ್ದುಕೊಳ್ಳದೆ ಬಿಡೆನು ಎಂದು ಆ ಸಂದರ್ಭದಲ್ಲಿ ಹೇಳಿದನು. ಕಳಿಂಗದ ರಾಜಧಾನಿ ಕಟಕನ್ನು ಜಯಿಸಿ ಗಜಪತಿ ಪ್ರತಾಪರುದ್ರನನ್ನು ಸೋಲಿಸಿ ಶಾಂತಿ ಒಪ್ಪಂದ ಮಾಡಿಕೊಂಡನು. ಕೃಷ್ಣದೇವರಾಯನು ವಿಜಯಪುರದ ಆದಿಲ್ ಶಾಹನನ್ನು ಸೋಲಿಸಿ ರಾಯಚೂರನ್ನು ಗೆದ್ದುಕೊಂಡನು. ರಾಯಚೂರನ್ನು ಮುತ್ತಿಗೆ ಹಾಕಿದ ಸಂದರ್ಭದಲ್ಲಿ ರಾಯನು ಸೈನ್ಯವನ್ನು ಉದ್ದೇಶಿಸಿ, ಈ ಪ್ರಪಂಚದಲ್ಲಿ ಎಲ್ಲರೂ ಸಾಯಲೇಬೇಕು, ಯುದ್ಧದಲ್ಲಿ ಮಡಿದರೆ ವೀರ ಸ್ವರ್ಗ, ಗೆದ್ದರೆ ವಿಜಯಲಕ್ಷ್ಮಿ, ಆದ್ದರಿಂದ ಎಲ್ಲರೂ ನಮ್ಮೊಡನೆ ಬನ್ನಿ, ಹೇಡಿಗಳಾಗಬೇಡಿ ಎಂದು ಹುರಿದುಂಬಿಸಿದನು. ಕೃಷ್ಣದೇವರಾಯನು ಬಹುಮನಿ ರಾಜ್ಯದ ಪ್ರಧಾನಿ ಕಾಸಿಂ ಬರೀದ್ನನ್ನು ಸೋಲಿಸಿ ಅವನು ಬಂಧಿಸಿಟ್ಟಿದ್ದ ಬಹುಮನಿ ರಾಜಪುತ್ರರನ್ನು ಬೀದರ್ನಲ್ಲಿ ಬಹುಮನಿ ಸಿಂಹಾಸನದ ಮೇಲೆ ಮತ್ತೆ ಪ್ರತಿಷ್ಠಾಪಿಸಿದನು. ಇದರಿಂದಾಗಿ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಆತ ಪಡೆದುಕೊಂಡನು. ಶ್ರೀಕೃಷ್ಣದೇವರಾಯನ ಒಂದಷ್ಟು ಕೊಡುಗೆಗಳನ್ನು ನೋಡುವುದಾದರೆ, ಅಮುಕ್ತ ಮೌಲ್ಯದ ಇದು ತೆಲುಗು ಕೃತಿಯಾಗಿದ್ದು, ರಾಜ್ಯಾಡಳಿತ ವಿಚಾರದಲ್ಲಿ ಕೃಷ್ಣದೇವರಾಯನಿಗೆ ಇದ್ದ ವ್ಯವಹಾರದ ಜ್ಞಾನವನ್ನು ಈ ಗ್ರಂಥದಲ್ಲಿ ಬರೆದಿದ್ದಾರೆ. ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರೆಂಬ ತೆಲುಗು ಭಾಷೆಯ ಕವಿಗಳಿದ್ದರು. ಅವರೆಂದರೆ ಅಲ್ಲಸಾನಿ ಪೆದ್ದನ್ನ, ನಂದಿ ತಿಮ್ಮಣ್ಣ, ಧೂರ್ಜಟಿ, ತೆನಾಲಿ ರಾಮಕೃಷ್ಣನಂತಹ ಮುಂತಾದ ಪ್ರಮುಖ ಪ್ರಮುಖ ಕವಿಗಳು ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿದ್ದರು. ಕೃಷ್ಣದೇವರಾಯನು ಹಂಪೆಯಲ್ಲಿ ಕೃಷ್ಣ ದೇವಾಲಯವನ್ನು ಕಟ್ಟಿದನು. ಹಂಪೆಯ ವಿರೂಪಾಕ್ಷ ದೇವಾಲಯ ಮಹಾರಂಗಮಂಟಪವನ್ನು ನಿರ್ಮಿಸಿದ್ದಾನೆ. ಭರತಖಂಡದಲ್ಲಿಯೇ ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯ ಎನಿಸಿಕೊಂಡಿರುವ Vijayanagar ಸಾಮ್ರಾಜ್ಯದ ಪತನದ ಬಗ್ಗೆ ನೋಡುವುದಾದರೆ, ಶ್ರೀಕೃಷ್ಣದೇವರಾಯನ ನಂತರ ಅಚ್ಯುತರಾಯ ಮತ್ತು ಸದಾಶಿವರಾಯ Vijayanagar ಸಾಮ್ರಾಜ್ಯವನ್ನು ಆಳಿದರು. ಕೃಷ್ಣದೇವರಾಯನ ಅಳಿಯ ಅರಿವಿಡು ವಂಶದ ರಾಮರಾಯನು ಆಡಳಿತವನ್ನು ನಿಯಂತ್ರಿಸಿದನು. ಕ್ರಿಸ್ತಶಕ 1565ರ ಜನವರಿ 26ರಲ್ಲಿ ಬಹುಮನಿ ಸುಲ್ತಾನರ ಒಕ್ಕೂಟ ಸೈನ್ಯ Vijayanagar ದ ಮೇಲೆ ದಾಳಿ ಮಾಡಿತು. ಇದರಲ್ಲಿ ರಾಮರಾಯನ ಸೈನ್ಯ ಸೋತಿತು ಮತ್ತು ಅವನು ಹತನಾದನು. Vijayanagar ಸಾಮ್ರಾಜ್ಯವನ್ನು ಕೊಳ್ಳೆ ಹೊಡೆದರು. ದಕ್ಕನ್ನಿನಿಂದ ಸುಲ್ತಾನರ ಸೈನ್ಯವು Vijayanagar ವನ್ನು ಕೊಳ್ಳೆ ಹೊಡೆಯಿತು. ಹಂಪೆ ಹಾಳು ಕೊಂಪೆಯಾಯಿತು. ಈ ರೀತಿಯಾಗಿ ಅನೇಕ ಸುಲ್ತಾನರು Vijayanagar ಸಾಮ್ರಾಜ್ಯವನ್ನು ಕೊಳ್ಳೆ ಹೊಡೆದರು ಮತ್ತು ಅತ್ಯಂತ ಶ್ರೇಷ್ಠ ಸಾಮ್ರಾಜ್ಯವೆನಿಸಿಕೊಂಡಿರುವ Vijayanagar ಸಾಮ್ರಾಜ್ಯವನ್ನು ಹಾಳು ಕೊಂಪೆಯನ್ನಾಗಿ ಮಾಡಿದರು. ಇಲ್ಲಿಗೆ Vijayanagar ಸಾಮ್ರಾಜ್ಯದ ಆಳ್ವಿಕೆ ಕೊನೆಗೊಂಡಿತು.